ಸೆಂಟ್ರಲ್ನಲ್ಲಿ ಜಾಸ್ತಿ ಮಾಡಿದ್ರೆ ಇವರು ಮಾಡ್ತಾರೆ, ಅವ್ರು ಕಮ್ಮಿ ಮಾಡಿದ್ರೆ ಇವ್ರು ಕಮ್ಮಿ ಮಾಡ್ತಾರೆ ಇಲ್ವಾ? ಅವರು petrol diesel ನೋಡಿ, ಮನ್ಮನ್ಸಗಳ ಕಾಲದಲ್ಲಿ 70-75 ರೂಪಾಯಿ ಇತ್ತು, 75-60 ರೂಪಾಯಿ ಇತ್ತು. ಇವಾಗ 100 ಚಿಲ್ಲರೆ ರೂಪಾಯಿ. ಯಾರು ಅವ್ರು ಮಾಡಿರೋದಿಲ್ಲ. ನಮ್ಮ ತಪ್ಪು ನಾವು ಒಪ್ಕೋಬೇಕು. ಬೇರೆ ಸ್ಟೇಟ್ ಸರ್ಕಾರ ಈ ಸರ್ಕಾರ ಮೇಲೆ ಗೊಬ್ಬರ ಕೊಡ್ಸಿದ್ರೆ ಅದು ಸರಿ ಇಲ್ಲ, ಅದು ಯೋಚನೆ ಮಾಡಬೇಕು. ಗ್ಯಾಸ್ ಬೆಲೆ ನಾವು ನೋಡಿ 400 ರೂಪಾಯಿಗೆ ತಗೊಂಡಿದ್ದೀವಿ ಒಂದು ಕಾಲದಲ್ಲಿ, ಇವಾಗ 900 ರೂಪಾಯಿ. 900 ರೂಪಾಯಿ ಜಾಸ್ತಿನಾ 400 ರೂಪಾಯಿ ಜಾಸ್ತಿನಾ? ಇದೆಲ್ಲ ಮಾಡಿ ಅವ್ರು ಮಾಡ್ಬಿಟ್ಟು ಸೈಲೆಂಟಾಗಿ ಕುಂತ್ಕೊಬಿಡ್ತಾರೆ. ನಾವು ರಾಜಕೀಯ ಬಗ್ಗೆ ಹೇಳ್ತಾ ಇಲ್ಲ, ಜನರಲ್ ಆಗಿ ಮಾತಾಡ್ತಾ ಇದ್ದೀನಿ. ಆ ಥರ ನಾವು ಈ ಥರ ನಾವು ಆಟೋ ರಿಕ್ಷಾ ನೋಡಿ, ನಾವು 30 ರೂಪಾಯಿ ಸಂಪಾದನೆ ಮಾಡೋದಷ್ಟಕ್ಕೆ ಪ್ರಾಣ ಹೊರಟಾಯ್ತಾ ಇದೆ. ಸೀದಿರ್ ಅದನ್ನ ಯಾರು ಬಗ್ಗೆ ಹತ್ಕೊಂಡು ಹೋಗಲ್ಲ. ನಮ್ಗೆ 70 ವಯಸ್ಸಾಯ್ತು, ನಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ.
ಅವ್ರ ಮೇಲೆ ಇವ್ರ ಆರೋಪ, ಇವ್ರ ಮೇಲೆ ಅವ್ರ ಆರೋಪ.
ಇವ್ರ ಮೇಲೆ ಸುಮ್ಮನೆ ಈ ಗೂಬೆ ಕುಂಚೋದೆ. BJP ಸರ್ಕಾರ ಬಂದ್ರೆ ಅವರು ಒಂದು ಗೂಬೆ ಕುಂಚೋದು, ಇವ್ರ ಸರ್ಕಾರ ಬಂದ್ರೆ ಇವ್ರು ಒಂದು ಗೂಬೆ ಕುಂಚ್ ಮಾತಾಡೋದು. ಹಿಂಗೇನೆ ಜಾಸ್ತಿ ಏನಾನ ಫಂಕ್ಷನ್ ಆದ್ರೆ ಇಬ್ಬರು ಹೋಗಿ ಒಟ್ಟಿಗೆ ಊಟ ಮಾಡ್ತಾರೆ, ಮೂಲೆ ಕಡೀತಾರೆ ಇಬ್ರು ಹೋಗಿ. ಇಲ್ಲಿ ಸುಮ್ಮನೆ ಪಬ್ಲಿಕ್ ಗೂಬೆ ಕುಂಚ್ಕೊಂಡು ಮಾತಾಡ್ತಾರೆ, ಈ Siddaramaiah ಸರ್ಕಾರ, ಇಲ್ಲಿ ಬೊಂಬೆ ಒಬ್ರು ಯಡಿಯೂರಪ್ಪ ಸರಿ ಇಲ್ಲ, ಹಿಂಗೇನೆ ಸುಮ್ಮನೆ ಆಮೇಲೆ ಒಂದೆಲ್ಲ ಕಮಾಂಡು. ಇದು ಏನಂದ್ರೆ ಜನಗಳು ಗೂಬೆ ಕುಂಚ್ತಾರೆ ಅಷ್ಟೇ. ಓಟ್ ಹಾಕೋರ್ನ ಮುಟ್ಟಾಳ್ರು ಮಾಡ್ಬಿಟ್ಟವ್ರೆ. ಏ ಬಿಡಯ್ಯ, ಅವ್ರು ಹೆಂಗ್ ಬೇಕಾದ್ರೆ ಓಟ್ ಹಾಕ್ತಾರೆ, ನಾವು AC ರೂಮ್ನಲ್ಲಿ ಕುಂತ್ಕೊಂಡು ಮಜಾ ಮಾಡ ಭಾರಿ ಕಷ್ಟ ಸರ್.
ಕಷ್ಟ.
ಯಾರ ಹತ್ರ ಹೋಗಿ ಹೇಳೋಣ ನಾವು ಹೇಳಿ? ನೋಡಿ, ನಾನು 50 ವರ್ಷ ಈ ಓಟ್ ಹಾಕಿದ್ದೀನಿ, ನಾನು 70 ವಯಸ್ಸಾಯ್ತು. ಈ ಜಾಗದಲ್ಲಿ ನನ್ಗೆ ಒಂದಡಿ ಭೂಮಿ ಇಲ್ಲ, ನಂಬ್ತೀರಾ?
ಇಷ್ಟು ವರ್ಷ ದುಡಿದ್ರು.
ಇಲ್ಲಿ ಹುಟ್ಟು ಇಲ್ಲೇ ಬೆಳೆದು ನಾನು ವಾಣಿ ವಿಲಾಸಲ್ಲಿ ಹುಟ್ಟಿರೋದು, ಒಂದಡಿ ಜಾಗ ಇಲ್ಲ.
ರಾಜಕಾರಣಿಗಳು ಸದಾಶಿವನಗರ.
ಸದಾ ನಾನು ನೋಡಿ ಕಾರ್ಪೊರೇಷನ್ನಲ್ಲಿ ನಾನು ಡ್ರೈವರು, ರಿಟೈರ್ಡು, ಎಂಟಾಣಿ ಸಂಪಾದನೆ ಇಲ್ಲ, ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿ ಇದ್ದು ನೋಡಿ ಎಷ್ಟು ಕಷ್ಟಪಟ್ಟು ನಮ್ಮನ್ನ ಯಾರು ಕೇಳೋರಿಲ್ಲ. ನೀನು ಏನು ನಮ್ಮ ಮನೆ ಹತ್ರ ಬಂದು, ನಾವು ಸುರೇಶ್ ಕುಮಾರ್ ವಾರ್ಡಲ್ಲಿ ಇರೋದು, ಇದುವರೆಗೂ ಯಪ್ಪ ನಮ್ಮ ಕಷ್ಟ ಸುಖ ಏನೋ ಕೇಳಲಿಲ್ಲ. ಮುಂಚೆ ದಿನೇಶ್ ಗುಂಡೂರಾವ್ ಇದ್ರು, ಅವರು ಏನೋ ಕೇಳೋದು. ಸುಮ್ಮನೆ ಇವರು ಎತ್ ಕಟ್ಕೊಂಡು ಇದು ಮಾಡ್ಕೊಂಡು ಸುಮ್ಮನೆ ಎಲ್ಲರಿಗೂ ಜನಗಳಿಗೆ ಯಾರು ಒಳ್ಳೇದು ಮಾಡೋದಿಲ್ಲ ಸರ್. ದಯವಿಟ್ಟು ಹೇಳ್ತೇನೆ, ಕೈ ಮುಗಿ ಕೇಳ್ತಾ ಇದ್ದೀನಿ, ಯಾರು ಒಳ್ಳೇದ್ ಮಾಡಿದ್ದಾರೆ ಅಂದ್ರೆ ನಮ್ಗೆ ಅಭಿಮಾನ ಬರ್ತದೆ, ಸರ್ ಈ ಸಾಹೇಬ್ರು ಒಳ್ಳೇದು ಮಾಡಿದ್ದಾರೆ, ನಮ್ಗೆ ಪರವಾಗಿಲ್ಲ ಅಂತ. ನಮ್ಗೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರೋ ಸುಮ್ಮನೆ ಜನಗಳನ್ನ ನಾಶನ ಮಾಡಿ ಇವ್ರು ತಮಾಷೆ ಮಾಡೋದು ಬೇಕಾಗಿಲ್ಲ ಅಂತ ಹೇಳ್ತಾರೆ.
ಅದನ್ನೇ ಮುಖ್ಯ. ಅದು ಇಲ್ಲ ಅಂದ್ರೆ ಭಾರಿ ಕಷ್ಟ ಪ್ರಪಂಚದಲ್ಲಿ. ಜನಗಳು ಇನ್ನೂ ಮೋಸ ಆಗ್ಬಿಡ್ತಾರೆ. ನಮ್ಗಂತೂ ಏಜ್ ಆಯ್ತು, ಇನ್ನ ಸ್ವಲ್ಪ ಕಾಲ ಹೊರಟೋಯ್ತು. ಇವಾಗ ಹೆಂಗು ಏಜ್ ಇರೋರು ಮುಂದಕ್ಕೆ ಫ್ಯೂಚರ್ಗೆ ಅವ್ರಿಗೆ ಏಟೆ. ಇವಾಗ ಬಾಯಿ ಫ್ರೀ ಇದು ಕೊಟ್ಟಿದ್ದಾರಲ್ಲ, ಅದನ್ನ ಯಾವತ್ತು ಕೊಟ್ಟರು ಅಂತ ಯೋಚನೆ ಮಾಡಬೇಕು. ಅವ್ರು ಕೊಟ್ಟಿದ್ದೇ ತಪ್ಪು ಅಂದ್ರೆ ಏನ್ ಮಾಡ್ತೀರಾ ಹೇಳಿ? ಇವಾಗ 10 ರೂಪಾಯಿ ಬೇಕು ಅಂತ ಕೊಡ್ತಾರೆ. ಯಾರು ಕೊಡ್ತಾರೆ ಈಗಿನ ಕಾಲದಲ್ಲಿ 10 ರೂಪಾಯಿ? 2000 ರೂಪಾಯಿ. ಅಯ್ಯೋ, ಅವ್ನು ಕೊಟ್ಟಿದ್ದೆ ವೇಸ್ಟು, ಏನು ಅವ್ರ ಕೈಯಿಂದ ಕೊಡ್ತಾರ ಅಂತ ಒಬ್ಬೊಬ್ಬರು ಈ ಟಿವಿನಲ್ಲಿ ನೋಡ್ತೀನಿ.